ಎಲ್ಲರಿಗೂ ನಮಸ್ಕಾರ. ನಾನು ಸಂಗೀತ.
ಆಗುಂಬೆ ಎಸ್. ನಟರಾಜ್ ಲೇಖಕರಾಗಿಯೂ ಪ್ರವಾಸಿಯಾಗಿಯೂ ಮತ್ತು ಅನ್ವೇಷಕರಾಗಿಯೂ ಸಾಧಿಸಿರುವ ಕಾರ್ಯಗಳು ಮಹೋನ್ನತವಾಗಿರುವಂತಹದ್ದು. ಬ್ಯಾಂಕ್ ಉದ್ಯೋಗಿಯಾಗಿದ್ದರೂ ಮನಸ್ಸು ತುಡಿಯುತ್ತಿದ್ದುದು ಪ್ರಪಂಚದ ಮೂಲೆ ಮೂಲೆ ಸುತ್ತಾಟಕ್ಕೆ. ದೇಶ ಸುತ್ತು ಕೋಶ ಓದು ಎಂಬ ನಾಣ್ಣುಡಿಯನ್ನು ತಮ್ಮ ಜೀವನದಲ್ಲಿಯೇ ಅಳವಡಿಸಿಕೊಂಡು ಸ್ವಯಂ ನಿವೃತ್ತಿ ಪಡೆದುಕೊಂಡು ಸಾಹಿತ್ಯ ಕೃಷಿಗೆ ಇಳಿದರು. ಬರೆದಿರುವ ಪುಸ್ತಕಗಳ ಸಂಖ್ಯೆ ನಲವತ್ತಕ್ಕೂ ಮೀರಿದ್ದು, ಇದೀಗ ತಮ್ಮದೇ ಕೃತಿಗಳ ಮೇಲೆ ಸಾಕ್ಷ್ಯಚಿತ್ರವನ್ನು ನಿರ್ಮಿಸುತ್ತಿದ್ದಾರೆ. ಈಗಾಗಲೇ ಹದಿನೈದಕ್ಕೂ ಹೆಚ್ಚು ಕೃತಿಗಳ ಮೇಲೆ ಸಾಕ್ಷ್ಯಚಿತ್ರಗಳು ತಯಾರಾಗಿ ಬಿಡುಗಡೆಗೊಂಡಿವೆ.
ಇದೀಗ ಆಗುಂಬೆ ಎಸ್ ನಟರಾಜರವರು ಬರೆದಿರುವ ಇದು ಗೋವಾ ಇದು ಗೋಮಾಂತಕ ಎನ್ನುವ ಪುಸ್ತಕದ ಆಧಾರದ ಮೇಲೆ ಸಾಕ್ಷ್ಯಚಿತ್ರವನ್ನು ಮಾಡ್ತಾ ಇದ್ದೇವೆ. ನಾನೂರೈವತ್ತು ವರ್ಷಗಳ ದೀರ್ಘಕಾಲ ಪೋರ್ಚುಗೀಸರ ಆಳ್ವಿಕೆಯಲ್ಲಿ ಗೋವಾದ ಇತಿಹಾಸ ವೈವಿಧ್ಯ ಹಾಗೂ ಆಕರ್ಷಕ ಪೂರ್ಣವಾಗಿದೆ. ಕರ್ನಾಟಕದೊಂದಿಗೆ ಗಡಿ ಹೊಂದಿಕೊಂಡು ಅದರ ಭಾಷೆ, ಸಂಸ್ಕೃತಿ, ಇತಿಹಾಸ ಹಂಚಿಕೊಂಡಿರುವ ಗೋವಾ ಭಾರತದ ಒಂದು ಅಪೂರ್ವ ಮಾಣಿಕ್ಯವೇ ಸರಿ. ಈ ಪುಸ್ತಕ ಗೋವಾದ ಸಾಂಸ್ಕೃತಿಕ, ಸಾಮಾಜಿಕ, ರಾಜಕೀಯ, ಐತಿಹಾಸಿಕ ಹಾಗೂ ಧಾರ್ಮಿಕ ಇತಿಹಾಸಗಳ ಪರಿಚಯ ಮಾಡಿಕೊಡುತ್ತದೆ. ಬನ್ನಿ ವೀಕ್ಷಕರೇ, ನೋಡೋಣ.
ಎಲ್ರಿಗೂ ನಮಸ್ಕಾರ. ನಾನು ಆಗುಂಬೆ ನಟರಾಜ್. ಅಂದರೆ ಅರವತ್ತೆರಡು ಅರವತ್ತ್ಮೂರಲ್ಲೇ ನಾನು ಗೋವಾ ವಿಸಿಟ್ ಮಾಡೋದು, ಒಂದು ಟ್ರಿಪ್ ಹಾಕಿದ್ದು. ಫಸ್ಟು ಕರ್ನಾಟಕದಿಂದ ಫಸ್ಟ್ ಪ್ರಥಮ ಅದು ಹೋದವರು ಅಂದರೆ ನಾವು ಬಸ್ನಲ್ಲಿ ಒಂದು ಸುಮಾರು ಒಂದು ನಲ್ವತ್ತು ಜನ ಹೋಗಿದ್ವು. ಆವಾಗ ಅದು ಬೆಂಗಳೂರಿನ ರಾಜಾಜಿನಗರಲ್ಲಿ ಕನ್ನಡ ಸಾರಸ್ವತ ಸಂಘ ಅಂತ ಅವ್ರನ್ನಿತ್ತು, ಅವ್ರು ಏರ್ಪಾಡು ಮಾಡಿದರು. ಆ ಪ್ರವಾಸದಲ್ಲಿ ನಾನು ಒಬ್ಬ ಹೋಗಿದ್ದೆ. ಅದು ಆಶ್ಚರ್ಯ ಅಂದರೆ ಆ ಪ್ರವಾಸದಲ್ಲಿ ನಮಗೆ ಸಂಸ್ಕೃತಿ ನಮಗೆ ಸಾಥಿ ಕೊಟ್ಟವರು ಕನ್ನಡ ಗಾಯಕರಾದ ನಾರಾಯಣರಾವ್ ಮಾನೆ ಮತ್ತು ಸುಪ್ರಸಿದ್ಧ ಹರಿಕಥಾ ವಿದ್ವಾಂಸದ ಡಿ ದಿವಂಗತ ಕೇಶವದಾಸ್ ಪೈ, ಇವರೆಲ್ಲ ನಮ್ಮ ಜೊತೆಗೆ ಬಂದಿದ್ರು. ಅವರು ಕೊಂಕಣಿ ಮತ್ತು ಕನ್ನಡದಲ್ಲಿ ಅಲ್ಲಿ ಗೋವಾದಲ್ಲಿ ಹರಿಕತೆ ಮಾಡಿದ್ರು. ನಾವೆಲ್ಲ ಸೇರಿಕೊಂಡು ಹಾಡು ಗೀಡು ಎಲ್ಲ ಹೇಳಿದ್ವು. ಸೊ ಅಲ್ಲಿ ಲೋಕಲ್ ಒಂದು ಕನ್ನಡ ಸಂಘ ಅಂತ ಮಾಡ್ಕೊಂಡಿದ್ರು, ಅದು ಅವ್ರು ನಮ್ಮನ್ನು ಇನ್ವೈಟ್ ಮಾಡಿದರು. ಸೊ ಹಾಗಾಗಿ ನಾವು ಹೋಗಿ ಬಂದಿದ್ದು. ಅದು ಮೊತ್ತ ಮೊದಲನ ನಮ್ಮದು ಒಂದು ಪ್ರವಾಸ ಆಗಿತ್ತು ಗೋವಾದ್ದು. ಆಮೇಲೆ ಸಾವಿರದ ಒಂಬೈನೂರ ಎಪ್ಪತ್ತಾರರಲ್ಲಿ ಯಾವುದೋ ಒಂದು ಆರ್ಟಿಕಲ್ ಓದಿದೆ, ಅದು ತಾಂಬಡಿ ಸುರ್ಲಾ ಅಂತ ಹೇಳಿ ಒಂದು ದೇವಸ್ಥಾನ ಇದೆ, ಬಹಳ ಪುರಾತನ ದೇವಸ್ಥಾನ ಅಂತ ಹೇಳಿದ್ರು. ಅರೆ ನಮ್ಮ ಅಣ್ಣನ ಮಗ ರಾಮ್ ರಾಜ್ಮೋಹನ್ ಅಂತಿದ್ದಾನೆ, ಅವನಿಗೆ ಹೇಳಿದೆ, ಏ ನಾನು ಇನ್ನೊಂದ್ಸಲ ನೋಡ್ಬೇಕು ಅಂತಿದ್ದೇನೆ ಗೋವಾ, ಇದೊಂದು ಟೆಂಪಲ್ ನೋಡ್ಕೊಂಬರೋಣ ಕಣೋ ಅಂತಂದೆ. ಅವನು ಬಂದ, ನಾವಿಬ್ರು ಹೋದ್ವು. ಅದು ಹೋದ್ಮೇಲೆ ಅದನ್ನ ನೋಡಿಕೊಂಡು ನಾವು ತಾಂಬಡಿ ಸುರ್ಲಾನ ನೋಡಿಕೊಂಡು ವಾಪಸ್ ಬಂದ್ಬಿಟ್ಟು ಅಲ್ಲಿ ಇರಲಿಲ್ಲ ಅವತ್ತು, ಅದು ಅದಕ್ಕೋಸ್ಕರನೇ ಹೋದು. ಆ ಅದ್ರ ಬಗ್ಗೆ ಒಂದು ನಾನೊಂದು ಆರ್ಟಿಕಲ್ ಬರೆದೆ, ಅದು ಸುಧಾದಲ್ಲಿ ಬಂದಿದೆ. ಸೊ ಇದಾಯಿತು. ಆಮೇಲೆ ತಿರ್ಗಾನು ಇದು ಮದುವೆ ಆದಮೇಲೆ ಹೆಂಡತಿ ಮಕ್ಕಳ ಜೊತೆಗೆ ತಿರ್ಗಾನು ಗೋವಾ ಪ್ರವಾಸ ಮಾಡಿದೆ. ಅದಾದಮೇಲೆ ಇತ್ತೀಚೆಗೆ ಅಂದರೆ ಸಾವಿರದ ಎರಡು ಸಾವಿರದ ಹದಿನೈದು ಹದಿನಾರರಲ್ಲಿ ನಾನು ಬೇಕು ಅಂತಲೇ ಗೋವಾನ ತಿರ್ಗಾ ಇನ್ನೊಂದು ಸಲ ಒಂಟಿಯಾಗಿ ಪ್ರಯಾಣ ಮಾಡಿದೆ. ಅಲ್ಲಿ ಬಸ್ನಲ್ಲಿ ಪ್ರಯಾಣ ಮಾಡಿದೆ, ಕಾಲ್ನಡಿಗೆಯಲ್ಲಿ ಪ್ರಯಾಣ ಮಾಡಿದೆ. ಯಾಕೆಂದರೆ ನನಗೆ ಪ್ರತಿಯೊಂದು ಗೋವಾನೂ ನೋಡಬೇಕಾಗಿತ್ತು. ಯಾಕೆ ಕಾರಣ ಇಷ್ಟೇ, ಆ ಗೋವಾನ ಆಳ್ದವರಲ್ಲಿ ಕದಂಬರ ಕದಂಬರದ ಒಂದು ಶಾಖೆಯಲ್ಲಿ ಆಳ್ತು. ನಮ್ಮ ಕರ್ನಾಟಕ ರಾಜ ಸಂಸ್ಥಾನ ರಾಜ ಪ್ರ ಪ್ರಭುತ್ವ ಸಾಮ್ರಾಜ್ಯ ಸ್ಥಾಪನೆ ಮಾಡಿದವರು ಕದಂಬರು ಅಂತ ಎಲ್ಲರಿಗೂ ಗೊತ್ತೇ ಇದೆ. ಅವರು ಗೋವಾದಲ್ಲಿ ಹೋಗಿ ಆಳಿದ್ದಾರೆ ಅಂತ ಅದು ಗೊತ್ತಾದಾಗ, ಅರೆ ರೇ ರೇ ನಾನು ಯಾಕೆ ನೋಡ್ಕೊಂಬರ್ಬಾರ್ದು, ನಮಗೆ ಜಾಸ್ತಿ ನೆಂಟಸ್ತನ ಇದೆಯಲ್ಲ ಗೋವಾ, ನೋಡೋಣ ಏನು ಅಂತ ಹೇಳಿ ನಾನು ಹೋಗಿದ್ದೆ ಗೋವಾಗೆ. ಅಲ್ಲಿ ಹೋಗಿ ಒಂದು ಹದಿನೈದು ದಿವಸ ನಾನು ಕಾಲ್ನಡಿಗೆಯಲ್ಲಿ, ಬಸ್ಸಲ್ಲಿ, ಯಾವುದಕ್ಕೆ ಟ್ಯಾಕ್ಸಿ ಗೀಕ್ಸಿಲೆಲ್ಲ, ಅಲ್ಲಿ ಲೋಕಲ್ ಬಸ್ಸಲ್ಲೆಲ್ಲ ಹೋಗಿ ತಿರುಗಾಡ್ಕೊಂಡು ಬಂದೆ. ಅದರ ಒಂದು ಫಲನೇ ಇದು ಈ ಪುಸ್ತಕ, ಇದು ಗೋವಾ, ಇದು ಗೋಮಾಂತಕ ಅಂತ. ಸೊ ಇದು ಯಾಕೆ ನಾವು ಎನ್ಸ್ಲೇವ್ ಆಗಿದ್ದೀವಿ, ಯಾಕೆ ನಮ್ಮ ದೇಶದಲ್ಲಿ ಈ ಥರ ಇಷ್ಟೊಂದು ಜನ ಬಂದ್ಬಿಟ್ಟು ಪರಕೀಯರೆಲ್ಲ ಬಂದು ಆಳಿದ್ರು ಅನ್ನೋದಕ್ಕೆ ಒಬ್ಬ ರಿಚಾರ್ಡ್ ಇವೆನ್ಸ್ ಅನ್ನೋರು ಭಾಳ ಚೆನ್ನಾಗಿ ಹೇಳ್ತಾನೆ, it is not always others who enslaves, sometimes we let circumstances enslave us, sometimes we let routine enslave us, sometimes we let things enslave us, sometimes with weak wills we enslave ourselves ಅಂತ ಹೇಳಿದಾನೆ. ಭಾಳ ಭಾಳ ಚೆನ್ನಾಗಿ ಇದನ್ನು ಬರೆದು ಬಿಟ್ಟಿದ್ದಾನೆ ಅದನ್ನು. ಸೊ ಅದಕ್ಕೆ ನಾನು ಅದನ್ನ ಕೋಟೆ ಈ ಕೊಟೇಶನ್ ಇದನ್ನು ಹೇಳೋಕ್ಕೆ ಇಷ್ಟಪಡ್ತೀನಿ. ನಾವು ಎಷ್ಟು ಯಾ ಹೇಗೆ ನಾವು ಗುಲಾಮ್ಗಿರಿಗೆ ಒಪ್ಪಿಸ್ಕೊಂಡು ಹೋದಕ್ಕೆ ನಾನಾ ರೀತಿಲಿ ನಾನಾ ಕಾರಣ, ಯಾವುದು ಹೇಳೋಕ್ಕಾಗಲ್ಲ ಅಂಥ ಕಾರಣಗಳೆಲ್ಲ ನಾವು ಹೇಳ್ಕೊಂಡ್ರೆ ಅದು ನಾವು ಎನ್ಸ್ಲೇವ್ ಆಗ್ಬಿಟ್ವು, ನಾವು ಗುಲಾಮ್ಗಿರಿಗೆ ಒಪ್ಪಿಸ್ಕೊಂಡ್ಬಿಟ್ರು. ಪೋರ್ಚುಗೀಸ್ ಕೂಡ ಅದೇ ರೀತಿ ಪಾಪ ಅವ್ರು ಎಷ್ಟೇ ಲೋಕಲ್ ಎಷ್ಟೇ ಭಾಳ ಟ್ರೈ ಮಾಡಿದ್ರು, ಏನೇನು ಮಾಡಿದ್ರು, ಆದರೆ ಭಾಳ ನೊಂದುಬಿಟ್ರು, ಭಾಳ ಕಷ್ಟಪಟ್ಬಿಟ್ರು ಅವರು, ತುಂಬಾ ತುಂಬಾ ಕಷ್ಟಪಟ್ಟರು ಅವರು. ಅದು ವಿಷಯ ನಾವು ಮಾತಾಡೋಣ ಈಗ. ಒಂದು ಪುರಾಣ ಕಥೆಯಿಂದ ಸ್ಟಾರ್ಟ್ ಮಾಡೋಣ. ಅದು ಪುರಾಣ ಎಲ್ಲರಿಗೂ ಗೊತ್ತಿದ್ದಂಗೆ ಪರಶುರಾಮ, ಪರಶುರಾಮನ ಕಥೆ ಎಲ್ಲರಿಗೂ ಗೊತ್ತು. ಜಮದಗ್ನಿ ಅವನ ಹೆಂಡತಿ ಮೇಲೆ ಕೋಪಕ್ಕೆ ಯಾರಂದೋ ಅವರು ಪ್ರೀತಿಸ್ತಾಳ ಅವಳು ಹಾಗೆ ಅಂತ ಒಂದು ಪುರಾಣ ಕಥೆ ಪ್ರಕಾರ ಪ್ರಕಾರ ಅವನು ಪರಶುರಾಮನ್ ಕೇಳ್ಕೊತಾನಂತೆ ಮಗನ್ನ, ನೋಡಪ್ಪ ನನ್ನ ಹೆಂಡತಿ ಈ ಥರ ಮಾಡಿದಲ್ಲ, ನೀನು ಕೊಂದುಬಿಡು ಅಂತ. ಬೇರೆ ಮಕ್ಳಿಗೆ ಹೇಳ್ತಾನೆ ಅಂತ ಯಾರು ಇಲ್ಲ. ಇವನು ನಾನು ಕೊಲ್ತೀನಿ, ಆದರೆ ನನಗೆ ಒಂದು ವರ ಕೊಡ್ಬೇಕು ಅದಕ್ಕೆ ಅಂತಾನೆ. ಆಗಲಿ ಅಂತಾನೆ. ಸೊ ವರ ಅಂದರೆ ಏನು ಅದು ಹೇಳೋದೇ ಇಲ್ಲ ಅವನು. ತಾಯಿಗೆ ಏನು ಮಾಡ್ತಾನೆ, ಪರಶುರಾಮ ಕೊಡ್ಲಿ ಇರ್ತದೆ, ತಲೆ ಕಡ್ದು ಬಿಡ್ತಾನೆ. ಕಡ್ದ್ಮೇಲೆ ತಂದೆ ಕೇಳ್ಕೊತಾನೆ, ನೀನು ವರ ಕೊಡ್ತೀನಿ ಅಂತ ಹೇಳಿದೆಯಲ್ಲ ಏನಂದ್ರೆ, ನನ್ನ ತಾಯಿನ ಬದುಕಿಸು ಅಂತಾನೆ. <laughs> ಸೊ ಇದರಿಂದ ಅವನು ಫೇಮಸ್ ಆಗ್ಬಿಡ್ತಾನೆ. ಇದೇ ಪರಶುರಾಮ ಕ್ಷತ್ರಿಯರನ್ನೆಲ್ಲ ಮಾಡಿ ಸಂಹಾರ ಮಾಡಿ ಅವ್ರನ್ನ ಯುದ್ಧದಲ್ಲಿ ಸೋಲಿಸಿ ಆಮೇಲೆ ಇವನ್ ಕೊನೆಗೆ ಅವನು ದೇವರಿಂದ ಒಂದು ವರ ಪಡ್ಕೋತಾನಂತೆ. ಅದೇನು ಅಂತಂದರೆ, ನಮ್ಗೆಲ್ಲರಿಗೂ ಒಂದು ಜಾಗ ಕೊಡಪ್ಪ ಪ್ರತ್ಯೇಕವಾಗಿ, ಬೇರೆ ಎಲ್ಲೂ ಜಾಗ ಕೊಡೋಕ್ಕಿಲ್ಲ, ನನಗೆ ಹೊಸ ಜಾಗನೇ ಮಾಡು ಅಂದರೆ ಈ ಕಂಪ್ಲೀಟ್ ವೆಸ್ಟ್ ಕೋಸ್ಟ್ನ ಸಮುದ್ರರಾಜನಿಂದ ಅವನು ಪಡ್ಕೋತಾನೆ, ತಳ್ತಾನೆ ಅಂತ ಹೇಳ್ತಾರೆ. ಅದೆಲ್ಲ ಪುರಾಣ ಕಥೆಗಳು. ಅಲ್ಲಿ ಅಲ್ಲಿ ಹೋಗಿ ನೆಲೆಸ್ತಾರೆ ಅಂತೆಲ್ಲ ಹೇಳ್ತಾರೆ. ಪಶ್ಚಿಮ ದಿಕ್ಕಿನಕ್ಕೂ ಹರಡಿದ್ದ ಸಮುದ್ರವನ್ನು ತನ್ನ ಬಾಣದಿಂದ ಹೊಡೆದು ಹಿಂದಕ್ಕೆ ತಳ್ಳಿ ಗುಜರಾತ್ನಿಂದ ಕನ್ಯಾಕುಮಾರಿಯವರು ಸುಮಾರು ಅರವತ್ತು ಕಿಲೋಮೀಟರ್ ಅಗಲ ಆಗುವಷ್ಟು ಭೂಮಿಯನ್ನು ಸಮುದ್ರದ ನೀರಿನಿಂದ ಸರಿಸಿ ಅನುವು ಮಾಡಿಕೊಟ್ಟ ಅಂತ ಹೇಳಲಾಗಿದೆ. ಸೊ ಗೋವಾದ ಒಂದು ಹಳ್ಳಿ ಇವತ್ತಿಗೂ ಕನ್ನಡದೊಂದು ಬನೋಲಿಂ ಅಂತ ಕರೀತಾರೆ, ಅದು ಬಾಣಹಳ್ಳಿ ಅಂತ ಕನ್ನಡ ಹೆಸರದು. ಆ ಬಾಣಹಳ್ಳಿಲಿ ಪರಶುರಾಮ ಹೂಡಿದ ಬಾಣ ಬಿದ್ದಿದರ ಪರಿಣಾಮ ಸಹ್ಯಾದ್ರಿ ಬೆಟ್ಟ ಪ್ರದೇಶದಿಂದ ಈ ಹಳ್ಳಿಯವರಿಗೆ ಭೂಪ್ರದೇಶ ಸಮುದ್ರದ ನೀರಿನಿಂದ ಮುಕ್ತವಾಗಿ ಜನವಸತಿಗೆ ಅನುಕೂಲವಾಯಿತೆಂದು ಪುರಾಣ ಹೇಳುತ್ತಂತೆ. ಇಂದು ಈ ಕನ್ನಡದ ಹೆಸರು ಹೊಂದಿದ ಬಾಣಹಳ್ಳಿ ಬನೌಲಿಂ ಆಗ್ಬಿಟ್ಟಿದೆ. ಸೊ ಈ ತರ ಗೋವಾದಲ್ಲಿ ಬೇಕಾದಷ್ಟು ಹೆಸರುಗಳಿದೆಯಲ್ಲ, ಹಳ್ಳಿಗಳ ಹೆಸರು, ಪಟ್ಟಣಗಳ ಹೆಸರು, ಅದೆಲ್ಲ ಕನ್ನಡದ ಹೆಸರೇ. ಅದು ಕದಂಬರವರು ಆಳಿದ್ರಿಂದನೇ ಆ ಹೆಸರುಗಳೆಲ್ಲ ಕನ್ನಡದ ಹೆಸರುಗಂತಾಗಿದೆ. ಅದು ಕೊಂಕಣಿ ಮತ್ತೆ ಹಿಂದಿಲಿ ಅಥವಾ ಅದೆಲ್ಲ ಸ್ವಲ್ಪ ಪರಿವರ್ತನೆ ಆಗಿದೆ. ಇದು ಎಕ್ಸಾಂಪಲ್ ಇವಾಗ ಕೊಟ್ಟನಲ್ಲ ಆಗಿದೆ. ಅದು ಇನ್ನೊಂದು ವಿಷಯ ಈಗಲೇ ಹೇಳಕ್ಕೆ ಇಷ್ಟಪಡ್ತೀನಿ. ಕದಂಬರನ್ನ ನಾವು ಗುರುತಿಸಿಲ್ಲ ಕರ್ನಾಟಕದವರು. ಬೆಂಗಳೂರಿನಲ್ಲಿ, ಮೈಸೂರಿನಲ್ಲಿ ಅವರಿಗೆ ಹೇಳೋಂಗೆ ಯಾವುದೋ ಒಂಥರ ಇದ್ರೆ ಕದಂಬ ಹೋಟೆಲ್ ಗಿಟೆಲ್ ಇರ್ಬೋದೇ ಹೊರತು ಅವರು ಕದಂಬ ಟ್ರಾನ್ಸ್ಪೋರ್ಟ್ ಕಾರ್ಪೊರೇಷನ್ ಅಂತ ಹೇಳ್ಕೊಂಡು ಒಂದು ಒಂದು ಗೌರವನೇ ಕೊಟ್ಬಿಟ್ಟಿದ್ದಾರೆ. ಕದಂಬ ನಮ್ಗೆ ಮೊಟ್ಟ ಮೊದಲ ರಾಜ ನಮಗೆ ಅಂತ ಹೇಳ್ಕೊಂಡು ಗೋವಾ ಗೋವಾದ ಜನ ಗೋವಾದ ಜನರೇಟ್ ಮಾಡಿದ್ದಾರೆ, ಅವ್ರಿಗೆ ಗೌರವ ಕೊಟ್ಬಿಟ್ಟಿದ್ದಾರೆ. ನಾವು ಇನ್ನೂ ಕೊಟ್ಟಿಲ್ಲ, ನಮ್ಗೆ ಅದೇ ಒಂದು ದುರಂತ ಆಗ್ಬಿಟ್ಟಿದೆ. ಇವತ್ತಿಗೂ ಅವ್ರು ಪೂಜೆ ಮಾಡ್ತಾರೆ. ಅವ್ರು ಕಟ್ಟಿದ್ದು ಇವತ್ತಿಗೂ ಅಲ್ಲಿ ಬೇಕಾದಷ್ಟು ಗುಡಿಗಳಿದೆ. ನಾನು ಈಗಾಗಲೇ ಹೇಳ್ದಂಗೆ ಕದಂಬರು ಕಟ್ಟಿದ್ದು ಆ ಈಶ್ವರನ ಗುಡಿ ತಾಂಬಡಿ ಸುರ್ಲಾದಲ್ಲಿ ತುಂಬ ಚೆನ್ನಾಗಿದೆ. ಅದನ್ನು ಈಗ ಒಂದು ಥರ ಹೆರಿಟೇಜ್ ಸೈಟ್ ಅಂತ ಮಾಡಿದಾರಂತೆ ಅದನ್ನು. ಸೊ ಅದನ್ನ ಪ್ರತಿಯೊಬ್ಬರು ಕನ್ನಡಿಗರು ಹೋಗಿ ನೋಡ್ಬೇಕು ಅದನ್ನು ಅಂತ ಇರೋದು.
ಈಗ ಪ್ರಾಚೀನ ಕಾಲದಿಂದನೂ ಕ್ರಿಸ್ತಪೂರ್ವದಿಂದಲೇ ಈ ಪ್ರದೇಶದಲ್ಲಿ ಬೀಡು ಬಿಟ್ಟಿದೆ. ಮಧ್ಯಪ್ರಾಚ್ಯದ ಸುಮೇರಿಯನ್ ಕೂಡ ಆಳಿದ್ದಾರೆ ಅಂತ ಹೇಳ್ತಾರೆ. ಇರಾಕ್ ದೇಶದ ಸುಮೇರಿಯನ್ನರು ಸುಮಾರು ಎರಡು ಸಾವಿರದಲ್ಲಿ ಗೋವಾಕ್ಕೆ ನೌಕಾಯಾತ್ರೆ ಮಾಡಿ ವಲಸೆ ಬಂದರು ಅಂತ ಹೇಳಲಾಗಿದೆ. ಸೊ ಇದರಿಂದಾಗಿ ಗೋವಾ ಜನರ ಸಾಂಸ್ಕೃತಿಕ ವೇಷಭೂಷಣ, ಆಚಾರ, ಗುಡಿ ನಿರ್ಮಾಣದ ಶೈಲಿ, ಜಮೀನು ಒಡೆತ ಪದ್ಧತಿ, ಆಟ, ಓಟ, ಕ್ರೀಡೆ ಇತ್ಯಾದಿಗಳ ಮೇಲೆ ಪ್ರಭಾವ ಬೀರುವುದನ್ನು ದಾಖಲಿಸಿದ್ದಾರಂತೆ. ಗೋವಾಕ್ಕೆ ವಲಸೆಕಾರ ಬಂದವರು ಉತ್ತರ ಭಾರತದಿಂದ ಬಂದಿದ್ದಾರೆ, ದಕ್ಷಿಣ ಭಾರತದಿಂದ ಬಂದಿದ್ದಾರೆ. ಅವರಲ್ಲಿ ಉತ್ತರ ಭಾರತದಿಂದ ಬಂದವರಲ್ಲಿ ಬೇತಾಳ್ ದೇತುಲ್ ಎಂಬ ದೇವರನ್ನು ಪೂಜಿಸುವ ಜನರು ಭೂತನಾಥರಾಗಿದ್ದರು ಅಂತ ಹೇಳಲಾಗಿದೆ. ಕಪ್ಪಿ ಎಂಬ ಮೂಲ ವಾಸಿಗಳು ದಕ್ಷಿಣ ಭಾರತದಿಂದ ಬಂದು ವಲಸಿಗರಾಗಿದ್ದು ಅವರು ಪೂಜಿಸುವ ಮಲ್ಲಿಕಾರ್ಜುನ ದೇವರ ಗುಡಿಗಳು ಇಂದಿಗೂ ಕಾಣಬಹುದಾಗಿದೆ. ಈ ಪ್ರದೇಶ ಯಾವ ರಾಜ ಮಹಾರಾಜ ಅಥವಾ ರಾಜಪ್ರಭುತ್ವ ಇಲ್ಲದ ಕಾ ಇಲ್ಲಿರುವ ಪ್ರಾಚೀನ ಕಾಲದಲ್ಲಿ ಈ ಮೂಲ ನಿವಾಸಿಗಳು ತಮ್ಮದೇ ಆದ ಒಂದು ರೀತಿಯ ಸಾಮಾಜಿಕ ಧಾರ್ಮಿಕ ಪದ್ಧತಿಗಳನ್ನು ಅಳವಡಿಸಿಕೊಂಡು ಈ ವಾಸವಾಗಿದ್ದಾರೆ ಎಂದಾಗಿದೆ. ಇಲ್ಲಿ ಬಹಳ ವಿಚಿತ್ರ ಪ್ರಪಂಚ ನಮ್ಮ ನಮ್ಮ ದೇಶದಲ್ಲಿ ಎಲ್ಲೂ ಇಲ್ಲ ಅಂತ ಅನ್ಸ್ಬೋದು. ಆ ಅಂದ್ರೆ ಅಂಥದ್ದೊಂದು ದಾಖಲು ಮಾಡಿದ್ದಾರೆ ಇಲ್ಲಿ ಇತಿಹಾಸಕಾರರು. ಏನಪ್ಪಾ ಅಂತಂದ್ರೆ ಆ ಅಲ್ಲಿ ನೆಲೆಸಿದ ಜನರು ಯಾವ ತರ ಜೀವನ ಮಾಡ್ತಿದ್ರು ಅಂತಂದ್ರೆ ಅವರ ಉತ್ಪತ್ತಿಯನ್ನು ತಮ್ಮಲ್ಲೇ ಹಂಚಿಕೊಂಡು ಒಂದು ಬಗೆಯ ಸೋಷಿಯಲಿಸಂ ವಿಧಾನವನ್ನು ಅಳವಡಿಸ್ ಅಳವಡಿಸಿಕೊಂಡಿದ್ರು ಎನ್ನಲಾಗಿದೆ. ಭಾರತದ ಇತರೆ ಹಳ್ಳಿಗಳಲ್ಲಿ ಕಾಣಬರುವಂತ ಪಂಚಾಯತ್ ಪದ್ಧತಿ ಗೋವಾದ ಹಳ್ಳಿಗಳಲ್ಲಿ ಕಮ್ಯುನಿಡೇಡ್, ಅವರು ಕಮ್ಯುನಿಡೇಡ್ ಅಂತ ಕರೀತಾರೆ ಅದಕ್ಕೆ, ಎಂಬ ಹೆಸರಿನಲ್ಲಿ ಜಾರಿಯಲ್ಲಿದ್ದನ್ನು ಗುರುತಿಸಲಾಗಿದೆ. ಆದರೆ ಒಂದು ವ್ಯತ್ಯಾಸವೆಂದರೆ ಮೂಲ ನಿವಾಸಿಗಳಲ್ಲಿ ಭೂ ಒಡೆಯ ಒಡೆಯರು ಇಲ್ಲವಾಗಿ ಸಾಮೂಹಿಕವಾಗಿ ಹೊಲ ಗದ್ದೆಗಳಲ್ಲಿ ಬೆಳೆದ ಉತ್ಪತ್ತಿಯನ್ನು ಸಮನಾಗಿ ಹಂಚಿಕೊಂಡು ಸಮಾನತೆಯ ತತ್ವ ವಿಚಾರವನ್ನು ಅಳವಡಿಸಿಕೊಂಡರು ಎನ್ನಲಾಗಿದೆ. ಆದರೆ ಕ್ರಮೇಣ ಪರಕೀಯರ ವಲಸೆ ಮತ್ತು ಶಕ್ತಿವಂತ ರಾಜರ ಆಕ್ರಮಣ ಮತ್ತು ಆಳ್ವಿಕೆ ಪ್ರಾರಂಭವಾದಾಗ ಭೂ ಒಡೆತನದ ಪದ್ಧತಿ ಜಾರಿಗೆ ಬಂದು ಪ್ರಾಚೀನ ಕಾಲದಲ್ಲಿ ಇದ್ದಿದ್ದ ಸಾಮೂಹಿಕ ಭೂಮಾಲೀಕ ತತ್ವಕ್ಕೆ ಕಂಟಕ ಒದಗಿ ಬಂದಿತ್ತು. ಇದೊಂದು ಬಹಳ ಚೆನ್ನಾಗಿದೆ. ಅಂದರೆ ಈಗೆಲ್ಲ ಅದು ಈ ಒಡೆಯ ಭೂ ಒಡೆಯ ಭೂ ಯಾರು ಟಿಲ್ಲರ್ is the owner ಅಂತ ಹೇಳ್ತಾರಲ್ಲ, ಅದು ಅವಾಗ ಇರಲಿಲ್ಲ. ಎಲ್ಲರದ್ದು ಕಾಮನ್ ಸೋಷಿಯಲಿಸಮ್ ಇತ್ತು. ಎಲ್ಲರೂ ಎಲ್ಲರೂ ಉಳ್ಬೋದು, ಯಾವುದೇ ನಿನಗೆ ಓನರ್ಶಿಪ್ ಇರಲಿಲ್ಲ. ನೀ ನಿನ್ನ ಪಾಡಿಗೆ ನಿನಗೆ ಉತ್ತಪ್ಪ, ನೀನು ಬೆಳೆಯಪ್ಪ, ಆಮೇಲೆ ಎಲ್ಲ ಎಲ್ಲರೂ ಹಂಚ್ಕೊಂಡ್ಬಿಡೋಣ. ಹಳ್ಳಿಲಿ ಇದ್ದವರೆಲ್ಲ ಹಂಚ್ಕೊಂಡ್ಬಿಡ್ತಾ ಇದ್ರು. ಒಂಥರ ಸೋಷಿಯಲಿಸಮ್, ಅದು ಸೋಷಿಯಲಿಸ್ಟಿಕ್ ಪ್ಯಾಟರ್ನ್ ಸೊಸೈಟಿ ಅಂತಾರಲ್ಲ, ಆ ಥರ ಮಾಡ್ಕೊಂಡು ಕಮ್ಯುನಿಸಮು ಸೋಷಿಯಲಿಸಮು ಅದೇನೋ ಹೇಳ್ಬೋದು. ಅದು ಈಗ ಕಿಬ್ಬಟ್ಟು ಅಂತ ಇಸ್ರೇಲ್ನಲ್ಲಿ ಸ್ಟಾರ್ಟ್ ಆಗಿದೆ. ಕಿಬ್ಬಟ್ಟು ಪದ್ಧತಿಯಂತೆ ಸಾಮೂಹಿಕ ಸಹಕಾರಿ ತತ್ವದಡಿ ರೈತರು ಭೂಮಿಯ ಮೇಲೆ ಹಿಡಿತ ಅಥವಾ ಮಾಲೀಕತ್ವ ಹೊಂದದೆ ತಮ್ಮ ಶ್ರಮದಿಂದ ಉತ್ತಿ ಬೆಳೆದ ಸಾಮಗ್ರಿಯನ್ನು ಸಮನಾಗಿ ಹಂಚಿಕೊಳ್ಳುವುದನ್ನು ಗಮನಿಸುವಾಗ ಪ್ರಾಚೀನ ಗೋವಾದ ಜಾರಿಯಲ್ಲಿದ್ದ ಕಮ್ಯುನಿಡೇಟ್ ಪದ್ಧತಿ ನಿಜಕ್ಕೂ ಒಂದು ಅಭೂತಪೂರ್ವ ಜಾತಿಯಾಗಿತ್ತು ಅಂತ ಹೇಳ್ತಾರೆ. ಆಮೇಲಿಂದ ಇತಿಹಾಸದ ಬಗ್ಗೆ ಮಾತಾಡೋದಾದ್ರೆ ಪ್ರಸಿದ್ಧ ಬಾದಾಮಿ ಚಾಲುಕ್ಯ ವಂಶದ ಕೀರ್ತಿವರ್ಮ, ಆಮೇಲೆ ಪುಲಿಕೇಶಿ ಭೋಜ, ಪುಲಿಕೇಶಿ ಆಳಿದ್ದಾರೆ. ಆಮೇಲೆ ಗೋವನ್ನು ಕರ್ನಾಟಕದ ಮಾತ್ರ ಕದಂಬರದ ಬಗ್ಗೆ ಬಹಳ ಹೇಳ್ಬೋದು, ಅಷ್ಟು ಮಾಡಿಬಿಟ್ಟಿದ್ದಾರೆ ಅವರು. ಅವರನ್ನು ಆರಾಧ್ಯ ಪ್ರಭುಗಳು ಒಂದು ಪೂಜಿಸಿ ಗೌರವಿಸ್ತಾರೆ ಅಂತ ಕಾಣ್ಬೋದು. ಅಷ್ಟು ಅವರು ಗೌರವಿಸ್ತಾರೆ. ಯಾಕಂದ್ರೆ ಅವ್ರು ತುಂಬ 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 ಚೆನ್ನಾಗಿ ಅವರು ಆಳಿದಾರಲ್ಲಿ. ಅದ್ರ ಮೇಲೆ ಒಂಬತ್ತನೇ ಶತಮಾನದಲ್ಲಿ ಕದಂಬ ಗೋಹಲ್ಲ ದೇವನ ಹೆಸರು ಚಂದ್ರಪುರದ ಕೋಟೆಯ ಬಾಗಿಲುಗಳ ನಿರ್ಮಾಣ ಕಾರ್ಯದಲ್ಲಿ ಕಾಣಬರುವುದು ಎಂದು ಹೇಳ್ತಾರೆ. ಸೊ ಈ ಚಂದ್ರಪುರ ಎಂಬ ಹೆಸರನ್ನು ಹೊತ್ತ ನಗರ ಕೊಂಕಣ ಪ್ರಾಂತ್ಯದ ಅತ್ಯಂತ ಪ್ರಾಚೀನ ನಗರವಾಗಿದೆ. ಚಾಲುಕ್ಯ ಸಾಮ್ರಾಟ ಎರಡನೇ ಪುಲಕೇಶಿನ ಮಗ ಚಂದ್ರಾದಿತ್ಯ ಈ ನಗರವನ್ನು ಸ್ಥಾಪಿಸ ಎಂದು ಊಹ ಊಹಿಸಲಾಗಿದೆ. ಇವತ್ತಿಗೂ ಇದೆ ಚಂದ್ರಪುರ ಅಂತ ಹೇಳಿ ಇವತ್ತಿಗೂ ಕಾಣ್ಬೋದು. ಈಗ ಅದು ಕಂಪ್ಲೀಟ್ ಆಗಿ ಅದು ಕ್ರಿಶ್ಚಿಯನ್ ಊರಾಗ್ಬಿಟ್ಟಿದೆ. ಅಲ್ಲಿ ಹೆಸರಿಗೆ ಮಾತ್ರ ಚಂದ್ರಪುರ ಅಂತ ಆಗ್ಬಿಟ್ಟಿದೆ, ಅಲ್ಲಿ ಚರ್ಚ್ ಮಾಡಿಬಿಟ್ಟಿದ್ದಾರೆ ಈಗ. ಸೊ ಇದು ಇವರ ಗುಜರಾತಿನ ಪ್ರಸಿದ್ಧ ದೇವಸ್ಥಾನ ಸೋಮೇಶ್ವರಕ್ಕೆ ಹಡಗಿನಲ್ಲಿ ಸಾಗುವಾಗ ಆ ಮಧ್ಯದಾರಿ ತೂಫಾನಿಗೆ ಹಡಗು ಸಿಕ್ಕೊಂಡು ಪ್ರಯಾಸದಿಂದ ಗೋವಾ ಸೇರಿದಾಗ ಈ ಇವನು ಗೋಹಲ್ಲ ದೇವ ಇದ್ನಲ್ಲ, ಕದಂಬರ ಗೋಹದೇವ, ಅವನು ಗುಜರಾತ್ಗೆ ಹೋಗುವಾಗ ದಾರಿಲಿ ಪಾಪ ಅದು ತುಫಾನಿಗೆ ಹಾಕೊಂಡು ಪ್ರಯಾಸದಿಂದ ವಾಪಸ್ ಬರ್ತಾನಂತೆ. ಗೋವಾಗೆ ಹಂಗೂ ಹಿಂಗೂ ಬರ್ತಾನೆ. ಆವಾಗ ಅಲ್ಲೊಬ್ಬ ಐಶ್ವರ್ಯದಿಂದ ಮುಸ್ಲಿಂ ಇದ್ದಂತಂದ್ರೆ ಮುಸ್ಲಿಮ್ಸು ಅವಾಗ್ಲಿಂದಾನೇ ಇದ್ರು ಅನ್ನೋದಾಗೆ ಒಂದು ದಾಖಲೆ ಆಗ್ಬಿಡ್ತದೆ. ಅವನು ಸಹಾಯ ಮಾಡ್ತಾನಂತೆ. ಅವನು ಸಹಾಯ ಮಾಡ್ಕೊಂಡ್ಮೇಲೆ ಅಲ್ಲಿಂದ ಅವರ ಒಂದು ಕಾಂಟ್ಯಾಕ್ಟ್ ಎಲ್ಲ ಬೆಳೀತು ಅಂತ ಹೇಳ್ತಾರೆ. ಅದೇನೇ ಇರಲಿ, ಕೊನೆಗೆ ಗೋಹಲ್ಲ ದೇವರ ಶಾಸ್ತ್ರದೇವ ಅವನು ಆಳ್ತಾನೆ, ಭಾಳ ಚೆನ್ನಾಗಿ ಆಳ್ತಾನಂತೆ. ಆದರೆ ಅವನು ಅವನು ಅವನ ನಂತರ ಆಳಿದನು ಎರಡನೇ ಜಯಕೇಶಿ ಸಮರ್ಥ ಶೂರರಾಜನಾಗಿದ್ದ ಅಂತಾರೆ. ಆಮೇಲೆ ಇನ್ನೊಬ್ಬ ಏನು ಅಂತಂದ್ರೆ ವೀರ ಪೆರಮಡಿ ದೇವ ಅಂತೇಳಿ ಸಾವಿರದ ನೂರ ನಲವತ್ತೇಳು ನಲವತ್ತೆಂಟರಲ್ಲಿ ಅವನು ಆಡ್ದ. ಅವನು ಕದಂಬ ರಾಜನೇ. ಅವನ ಈತನ ಪಟ್ಟರಾಣಿ ಕಮಲಾದೇವಿ ಧರ್ಮಿಷ್ಠ ರಾಣಿಯಾಗಿದ್ದರು ಅಂದ್ರೆ ಈಕೆ ಅನೇಕ ಗುಡಿ, ಗೋಪುರ, ಮಠ, ಆಗ್ರಹಗಳನ್ನು ನಿರ್ಮಿಸಲು ಅಂತ ಹೇಳ್ತಾರೆ. ಇದೆ. ಸೊ ಅವರು ಆಮೇಲೆ ಚಾಲುಕ್ಯರು ಜಾಸ್ತಿ ಅವರು ಬಲಿಷ್ಠರಾಗ್ತಾರೆ. ಅವರ ಸಾಮ್ರಾಜ್ಯ ಸಾವಿರದ ನೂರ ಐವತ್ತಾರಲ್ಲಿ ಅಂತಿಮಗೊಳ್ಳೋ ತನಕ ಇವನು ಆಡ್ತಾನಂತೆ ಪೆರಮಡಿ ದೇವ. ಅಲ್ಮೇಲೆ ಹೊಯ್ಸಳರು ಬರ್ತಾರೆ.
ವಿದ್ಯಾದಿತ್ಯ ಹೊಯ್ಸಳ ಅಂತ ಬರ್ತಾರೆ. ಅವನು ಆಳ್ತಾನೆ, ಸ್ವಲ್ಪ ದಿವಸ ಅವರು ಆಳ್ತಾರೆ. ಇದೆಲ್ಲ ಆದಮೇಲೆ ಈ ಗೋವಾವನ್ನು ಆಳಿದ ಕದಂಬರು ಅರ್ ರಾಜಧರ್ಮ ಪಾಲಿಸಿ ಜನರಿಗೆ ನ್ಯಾಯನೀತಿ ಧರ್ಮಗಳ ಅನುಸಾರ ಅಧಿಕಾರ ಜರುಗಿಸಿ ಅವರ ಆದರ, ವಾತ್ಸಲ್ಯ, ಪ್ರೀತಿ ಗಳಿಸಿದ್ರು ಅಂತ ಹೇಳ್ತಾರೆ. ಸೊ ಈಗಾಗಲೇ ಅವ್ರ ವಿಷಯನ ಮಾತಾಡಿ ಆಗಿದೆ. ಈ ಇನ್ನೊಂದು ಬಹಳ ಆಶ್ಚರ್ಯವಾದ ಸಂಗತಿ ಅಂತಂದರೆ, ಜೈಕೇಶಿ ಅಂತ ಇದ್ನಲ್ಲ ರಾಜ, ಅವನ ಕಾಲದಲ್ಲಿ ಸಮುದ್ರಯಾನ ಮತ್ತು ಬಂದರುಗಳ ಅಭಿವೃದ್ಧಿ ಜರುಗಿಸಿದ್ರ ಪ್ರಯುಕ್ತ ಅದರ ಕುರುಹು ಇತ್ತೀಚೆಗೆ ಅಗಾಸೈಮ್ ಎಂಬ ಎಂಬಲ್ಲಿ, ಆ ಊರ ಹೆಸರು ಅಗಾಸೈಮ್ ಅಂತ, ಅಲ್ಲಿ ಉತ್ಖನನ ಜರುಗಿಸಿದಾಗ ಒಂದು ಇದು ಸಿಗ್ತದೆ, ಕುರುಹು ಸಿಗ್ತದೆ. ಅದೇನಪ್ಪ ಅಂದರೆ, ಬಂದ್ಬಿಟ್ಟು ಆ ದೇಶಿ ಕಾಲದಲ್ಲಿ ಸಮುದ್ರಯಾನ ಮಾಡಲಿಕ್ಕೆಲ್ಲ ಬಂದರೆಲ್ಲ ನಿರ್ಮಾಣ ಮಾಡಿದ್ರು ಅಂತ ಅದರ ಕುರುಹೆಲ್ಲ ಸಿಕ್ಬಿಟ್ಟಿದೆಯಂತೆ. ಈ ಅಗಸೈಮ್ ಅಂದ್ರೆ ಹೆಸರೇನು? ಹಳ್ಳಿ ಹೆಸರು. ಆ ಹಳ್ಳಿ ಹೆಸರು ಅಗಸೆ, ಕನ್ನಡದ ಹೆಸರು ಅಗಸೆ. ಅದು ಅಗಸೆ ಅಂದರೆ ಮಹಾದ್ವಾರ ಅಂತಾಗತ್ತೆ. ಇದು ಒಬ್ಬ ಪಿ ಪಿ ಶಿರೋಡ್ಕರ್ ಅಂತ ಮಹಾಶಯ, ಅವನು ಗೋವಾ ಹಿಸ್ಟ್ರಿ ಬರೆದಿದ್ದಾನೆ, ಮರಾಠಿಯನ್ನವನು, ಅವನ ಬುಕ್ನಲ್ಲಿ ಇದು ಸಿಗ್ತದೆ. ಸೊ ವಿಜಯನಗರ, ಆಮೇಲೆ ವಿಜಯನಗರ ಸಾಮ್ರಾಜ್ಯ ಅವರು ಅವರು ಆಳ್ತಾರೆ. ಮಾಧವ ಮಂತ್ರಿ ಅಂತ ಒಬ್ಬ ಗಣ್ಯ ವ್ಯಕ್ತಿ ಹೆಸರನ್ನು ಇತಿಹಾಸಕಾರ ದಾಖಲಿಸಿದ್ದಾರೆ. ಇದು ಮಾಧವ ಮಂತ್ರಿ ಕದಂಬರ ಸಪ್ತಕೋಟೀಶ್ವರ ಗುಡಿ ಪುನರ್ನಿರ್ಮಾಣ ಮಾಡಿ ಅಂತ ಹೇಳ್ತಾರೆ. ಸಾವಿರದ ನಾನೂರ ಎಪ್ಪತ್ತೆರಡರಲ್ಲಿ ಬಹಮನಿ ಸುಲ್ತಾನರು ಅವರ ಮೊಹಮ್ಮದ್ ಗವಾನ್ ಎಂಬ ಸೈನ್ಯಾಧಿಕಾರಿಯನ್ನು ಗೋವಾವನ್ನು ಆಕ್ರಮಿಸಿ ಕಳಿಸಿದ. ಆತ ಗೋವಾನನ್ನು ಆಕ್ರಮಿಸಿ ಯಶಸ್ಸು ಪಡೆದ. ಬಹಮನಿ ಸಂ ಸಾಮ್ರಾಜ್ಯ ಒಳಜಗಳಿಂದ ನರಳಿ ಒಡೆದು ಹೋಳಾದಾಗ ಬಿಜಾಪುರ್ ಸುಲ್ತಾನ ಆದಿಲ್ ಶಾ ಅಧಿಕಾರಕ್ಕೇರಿದ. ಅವನ ಹೆಸರಿನಿಂದ ಕರೆಯಲಾದ ವಂಶ ಸಾವಿರದ ನಾನ್ನೂರ ಎಂಬತ್ತೊಂಬತ್ತರಲ್ಲಿ ಪ್ರಾರಂಭವಾಯಿತು. ಸಾವಿರದ ನಾ ಐನೂರಲ್ಲಿ ಗೋವಾ ಬಿಜಾಪುರದ ಆದಿಲ್ ಶಾಹಿ ಆಡಳಿತಕ್ಕೆ ಒಳಪಟ್ಟಿತ್ತು ಅಂತ ಹೇಳ್ತಾರೆ. ಸೊ ಇದುವರೆಗೂ ಗೋವಾದ ಪ್ರಾಚೀನ ಸ ಇತಿಹಾಸದ ಬಗ್ಗೆ ನಾನು ಮಾತಾಡಿದೆ. ಮುಂದಿನ ಒಂದು ಸಂಚಿಕೆಯಲ್ಲಿ ಪೋರ್ಚುಗೀಸರು ಹೇಗೆ ಬಂದರು ಇಲ್ಲಿ, ಅವ್ರು ಹೇಗೆ ಆಳಿದ್ರು, ಅವರ ಆಳ್ವಿಕೆ ಏನು ವಿಷಯ, ಅವ್ರು ಹೆಂಗೆ ಆಕ್ರಮಣ ಮಾಡಿದ್ರು, ಅದ್ರ ವಿಷಯ ನಾನು ಮಾತಾಡ್ತಿದ್ದೇನೆ. ಅಲ್ಲಿವರೆಗೂ ನಿಮಗೆಲ್ಲರಿಗೂ ನಮಸ್ಕಾರ, ಧನ್ಯವಾದ.